Meghna Ceramic founder Ranjit R C achieved much bigger than what he is getting award. Amazing. Let's invite Ranjit R C and the family. The whole.
ನನ್ನ ಹೆಸರು ರಂಜಿತ್ ಅಂತ, ಮೇಘನಾ ಸೆರಾಮಿಕ್ ಫೌಂಡರು. ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಹತ್ತು ವರ್ಷ ಆಯಿತು. ಬಟ್ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಎಷ್ಟೋ ಬರ್ತಿದೆ ಹೋಗ್ತಿದೆ. ನಮಗೆ ಬಿ ಟಿ ಎ ಸೇರಿದ ಮೇಲೆ ಗೊತ್ತಾಯಿತು ನಂಬರ್ಸ್ is very important ಅಂತ. ನಂಬರ್ಸಿಂದ ಏನಾಗುತ್ತೆ ಅಂತಂದರೆ, ನಾವು ಎಷ್ಟು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಎಷ್ಟು ಲಾಭ ಮಾಡ್ತಾಯಿದ್ದೀವಿ, ಎಷ್ಟು ಖರ್ಚು ಮಾಡ್ತಾಯಿದ್ದೀವಿ ಅನ್ನೋದು ಬಿ ಟಿ ಎಗೆ ಸೇರಿದ ಮೇಲೆ ಗೊತ್ತಾಯಿತು. ಬಿಸ್ನೆಸ್ ಎಲ್ಲರೂ ಮಾಡ್ತಾರೆ, ಬಟ್ ಸಿಸ್ಟಮ್ಯಾಟಿಕ್ ಬಿಸ್ನೆಸ್ ಅನ್ನೋದು ಬಿ ಟಿ ಎ ಸೇರಿದ ಮೇಲೇ ಗೊತ್ತಾಗಿದ್ದು ನಮಗೆ. ಈ ಬಿ ಟಿ ಎ ಸೇರಿ ನಾನು ಆಲ್ರೆಡಿ ಎಂಟು ತಿಂಗಳು ಒಂಬತ್ತು ತಿಂಗಳಾಯಿತು, ನೈನ್ ಮಂತ್ಸ್ ಆಯಿತು. ಬಟ್ ನಾನು ಕರೆಕ್ಟಾಗಿ ಕ್ಲಾಸ್ ಅಟೆಂಡ್ ಮಾಡಿದ್ದು ಫೈವ್ ಮಂತ್ಸ್ ಅಷ್ಟೇ. ಯಾಕೆಂತಂದರೆ ನಾನು ಬಿ ಟಿ ಎಗೆ ಸೇರಿದ ಮೇಲೆ ಮಲ್ಟಿಪಲ್ ಬಿಸ್ನೆಸ್ ಹೇಗೆ ಮಾಡಬೇಕು ಮತ್ತು ಬೇರೆ ಬೇರೆ ಸೋರ್ಸಸ್ ಆಫ್ ಇನ್ಕಮ್ಸ್ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಬಿ ಟಿ ಎ ಸೇರಿದ ಮೇಲೆ ಗೊತ್ತಾಯಿತು. ಬಟ್ ನಾನು ಇವಾಗ ಅದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. Thank you Satya sir. ನನ್ನ ಗುರಿ ಏನಿದೆ, ಲಾಂಗ್ ಟೈಮ್ ವಿಷನ್ ಅಂತೀವಲ್ಲ, ಹತ್ತು ಕೋಟಿ ಅಲ್ಲ, ಮಂತ್ಲಿ ಹತ್ತು ಕೋಟಿ ಬಿಸ್ನೆಸ್ ಮಾಡೋದು. ಖಂಡಿತ ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಟೆನ್ ಕ್ರೋರ್ಸ್ ಅಚೀವ್ಮೆಂಟಲ್ಲೇ ಬರ್ತೀನಿ. Thank you for Satya sir and Anu madam. Thanks for B T A.
God bless you.